ರೇವಂತನ್ ಅಣ್ಣಾನ್ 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 ಕೂಚು ಕೂಚು ತಿನ್ಬೇಕು. ಕೂರು ಮಮ್ಮಿ, ಕೂರಿಲಿ, ಕೂರು ಬೇಗ. Sit down, sit down. Good girl, good girl ಅಲ್ವಾ ನೀನು? ಅವಳ ಜೊತೆ ಅವನ ಜೊತೆ ಹೋಗ್ಬೇಕು ಒಬ್ರು ಯಾರಾದರೂ. ಅವಳು ನೋಡಲ್ಲ, ಅವಳಿಗೆ ಬೇರೆಲ್ಲ ಇದು ಮಾಡ್ಕೊಳಕ್ ಹೋಗೋದು. ಮತ್ತೆ ನೋಡಿ, ಎಲ್ಲಿ ಬೇಕು ಸಂದಿಲ್ ಗ್ಯಾಪ್ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾಳೆ. ಮಾಮ್ ಪುಟಾಣಿ, I ನೋವಾಗಲ್ವೇನೆ ಸಂದು ಕುಕ್ಕರ್ಸಿ ಕುಕ್ಕರ್ಸಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹೇಳ್ತಿದ್ದೀನಲ್ವ ಲಾಸ್ಟ್ ವ್ಲಾಗ್ಗಳಲ್ಲೆಲ್ಲ ಮಾಡೋಕ್ಕೆ ಆಗ್ತಾಯಿಲ್ಲ, ಟೈಮ್ ಸಾಕಾಗ್ತಿಲ್ಲ ಅಂತೇಳಿ. ಸೊ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಆಚೆ ಹೋಗಬೇಕು, ಮನೆಗೇನೋ ಒಂದು ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಏನಂತೇಳಿ ನೋಡಿ ಕೊನೆ ತನಕ ವೀಡಿಯೋನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಚಕ ಅಂತ ಚಿನ್ನಕನ, ಕಚ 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 ಅಂತ, ಕಚ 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 ಅಂತ ತಿನ್ನಕಣ. Get up get up get up get up get up get up get up. ಅಮ್ಮ, ನಾನು ಟಿಶ್ಕ ಮಾಡ್ತೀನಿ. ಡ್ರನ್ ಡ್ರನ್ ಎದ್ದಳು. ಸಿಟ್, ಕರೆಕ್ಟಾಗಿ ಕೂತ್ಕೋ, ಕೂತ್ಕೋ ಕರೆಕ್ಟಾಗಿ. ಅಯ್ಯೋ, ಕೂತ್ಕೊಳ್ಳೋ ಚಂದ, ನಿಂತ್ಕೊಳ್ಳೋದಲ್ಲ, ಕೂತ್ಕೋಬೇಕು ಕೂತ್ಕೋಬೇಕು. ಕೂಚು, ಸಿಟ್ ಡೌನ್, ಸಿಟ್ ಡೌನ್. ಹಾಂ, ಈಗ ಟ್ರಿಗರ್ ಗನ್ ಇದು ಮಾಡ್ತೀನಿ. ಟಿಶ್ಕಾ. ಐ, ಮುಂದಕ್ಕೆ ಬಿದ್ದಾಯ್ತು, ಮುಂದಕ್ಕೆ ಬಿದ್ದಾಯ್ತು. ಕಚ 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 ಕಚ. ಮತ್ತೆ sit again, sit, sit down, sit down. ಕರೆಕ್ಟಾಗಿ ಕೂತ್ಕೋ. ಹ್ಞೂ, ಕೂಚು ಇಲ್ಲಿ. Not stand up, sit down, sit down. ಕೂತ್ಕೋ ಅಂತ ಹೇಳ್ತಿರೋದು. ಇಲ್ಲಿ ನೋಡು, ಕುಚ್ಚು ಇಲ್ಲಿ. ಹಾಂ, ಇರೋ, ಹಂಗೆ ಇರೋ. ಮತ್ತೆ ಗನ್ ಶೂಟ್ ಮಾಡ್ತೀನಿ. ಟಿಶ್ಕಾ. ಅಯ್ಯೋ, ಮುಂದಕ್ಕೆ ಬಿದ್ದಾಯ್ತೈತೆ, ಹಿಂದಕ್ಕೆ ಬಿದ್ದೋಗೋದು. ಕಂದಮ್ಮ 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 ಕಂದಮ್ಮ.
ನೋಡಿ ಇದ್ರ ಕತೆ ನೋಡಿ. ಎಲ್ಲೋಗಿದ್ಯಾ ಅಮ್ಮು? ಹಾಂ, ಎಲ್ಲೋಗಿದ್ಯಾ? ಹಾಂ, ಬಾಚೆ ಬಾಚೆ ಹೋಗೋದ್ರೊಳಗೆ ಕುತ್ಕೊಂಡ್ಬಿಡ್ತಾಳೆ ಅತ್ಲಾಗಿ. ಹಾಂ, ಬಾಚೆ. ಡೋರ್ ಕ್ಲೋಸ್ ಮಾಡು, ಡೋರ್ ಕ್ಲೋಸ್ ಮಾಡಂದೆ. ಹಾಂ, ಏನು ಅದ್ರೊಳಗೆ ಹೋಗಿ ಕುತ್ಕೊಂಡ್ಬಿಡೋದೆ ಕೆಲಸ. ಬೈಲಲ್ಲಿ ಕುತ್ಕೊಂಡು ಅಡ್ಡಾಡು. ನೋಡು ನೋಡು, ಆ ಗ್ಲಾಸ್ ಇಡಕ್ಕೆ ಹೆಂಗೆ ಎಸಿತಾಳೆ. ಹ್ಞೂ, ನೋಡಿ ನೋಡಿ, ಕೈ ಕೈ ತಕ್ಕ ಹೋಯ್ತಾ? ಇಟ್ಯಾ? ನೀನು ತಲೆ ಕೂದಲು ನೋಡು ಬಬ್ಬಿ.
ಪಪ್ಪಿ ಜೊತೆ ಆಟ ಆಡಿದ್ದು ಎದ್ದಿದ್ದು ಎದ್ದಿದ್ದು ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಮಕ್ಕಳಿದ್ರೆ ಮನೇಲಿ ಅಂತ ಹೇಳ್ಬೋದು. ಸೊ ನಾನಿವತ್ತು ಒಂದು ಡ್ರಿಂಕ್ನ ಶೇರ್ ಮಾಡ್ತಾಯಿದ್ದೀನಿ. ಆಫ್ಟರ್ ಡೆಲಿವರಿ ಆದಮೇಲೆ ಏನಾಗುತ್ತೆ, ಹೇರ್ ಲಾಸ್ ಆಗುತ್ತೆ ಆ್ಯಂಡ್ ವೆಯ್ಟ್ ಕೂಡ ಗೇನ್ ಆಗಿರುತ್ತೆ. ಸೊ ಹೇರ್ ಗ್ರೋತ್ಗಾಗಿರ್ಬೋದು, ಹೇರ್ ಫಾಲ್ ಕಂಟ್ರೋಲ್ಗಾಗಿರ್ಬೋದು ಆ್ಯಂಡ್ ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಅಂದರೆ ಡ್ರಿಂಕ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ವೀಕಲ್ಲಿ ಒಂದು ಬಾಳೆದಿಂಡಿನ ಜ್ಯೂಸನ್ನ ಶೇರ್ ಮಾಡಿದ್ದೆ ಹಾಗೇ, ಬಟ್ ಅದು ಒಂದೇ ಥರ ಕುಡಿಯೋಕ್ಕೆ ಬೇಜಾರಾಗುತ್ತಲ್ಲ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಮಾಡಿ ಕುಡಿಯೋಣ ಅಂತ ಇದು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಮುಂಚೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಬಾಳೆದಿಂಡನ್ನ, ಏಕೆಂದರೆ ಮೊನ್ನೆ ಮಾಡಿದ್ನಲ್ವ. ಸೊ ಒಂದು ಸೈಡ್ ಏನೋ ಇದಾಗಿತ್ತು, ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಅದರಲ್ಲೂ ಏನಾದರೂ ನಾರು ಮತ್ತು ಅದೇ ಥ್ರೆಡ್ ಥರ ಇರುತ್ತಲ್ಲ, ಅದನ್ನು ತೆಕ್ಕೊಂಡ್ರೆ ಸಾಕು, ನಾರು ಅಂತೀವಿ ನಾವು. ಸೊ ಅದನ್ನು ತೆಕ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡಿಕೊಂಡು ಅದು ಒಂಥರ ಬ್ಲ್ಯಾಕ್ ಆದಂಗೆ ಆಗುತ್ತೆ. ಅದೇ ಹೇಳಿದ್ನಲ್ವ ಲಾಸ್ಟ್ ಟೈಮ್, 2 ಬಾಳೆಕಾಯಿ ಇದ್ದರೆ ಆ ಥರ ಆಗುತ್ತೆ, ಈ ಪಲ್ಯದ ಬಾಳೆಕಾಯಿ ಬರುತ್ತಲ್ಲ ಆ ದಿಂಡಾದರೆ ಈ ಥರ ಆಗುತ್ತೆ ಅಂತೇಳಿ. ಗೊತ್ತಿರಲ್ಲ ನಮಗೆ ಯಾವುದಿರುತ್ತೆ ಅದು ಅಂತೇಳಿ. ಸೊ ಕ್ಲೀನಾಗಿ ಕಟ್ ಮಾಡಿಕೊಂಡು ನಾವು ಅದನ್ನು ನೀರಲ್ಲಿ ಹಾಕ್ಕೋಬೇಕಾಗುತ್ತೆ. ನೀರಲ್ಲಿ ಹಾಕ್ಕೊಂಡ್ಮೇಲೆ ಅದು ಎಷ್ಟು ಒಳ್ಳೆಯದು ನಮ್ಮ ಹೆಲ್ತಿಗೆ ಅಂತ ಹೇಳಿದ್ರೆ, ಕಿಡ್ನಿ ಸ್ಟೋನು, ವೆಯ್ಟ್ ಲಾಸು, ಎಲ್ಲದಕ್ಕೂ ಒಂದಂತಲ್ಲ. ನಿಮಗೆ ಸ್ಕ್ರೀನ್ ಕೂಡ ನಾನಿಲ್ಲಿ ಸ್ಕ್ರೀನ್ ಮೇಲೆ ಅಪ್ಲೈ ಮಾಡ್ತೀನಿ, ಚೆಕ್ ಮಾಡಿ ಕೂಡ ನೋಡಿ ಎಷ್ಟು ಒಳ್ಳೇದು ಬಾಳೆದಿಂಡು ಅಂತೇಳಿ. ಸೊ ಮತ್ತು ಯೂರಿನ್ ಇನ್ಫೆಕ್ಷನ್ ಆಗಿದ್ರೂ ಕೂಡ ಈಸಿಯಾಗಿ ಇದನ್ನು ಕುಡಿತಾ ಬಂದರೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಬಟ್ ನಾನಿಲ್ಲಿ ವೆಯ್ಟ್ ಲಾಸಿಗೆಲ್ಲ ಹೇಳಿರೋದ್ರಿಂದ ಡೈಲಿ ಕುಡಿಯೋದ್ರಿಂದನೂ ಏನು ಪ್ರಾಬ್ಲಮ್ ಇಲ್ಲ. ಬಟ್ ವಾರದಲ್ಲಿ ಒಂದು 3 ಸರಿ 4 ಸರಿ ಕುಡಿದ್ರೆ ಯಾವುದೇ ಥರದ ತೊಂದರೆ ಆಗೋಲ್ಲ. Because ನ್ಯಾಚುರಲಾಗಿ ಕುಡಿಯೋದ್ರಿಂದ ಯಾವುದೇ ಥರದ್ದು ಏನೂ ಪ್ರಾಬ್ಲಮ್ ಇರಲ್ಲ. ಈ ಪೌಡರ್ಸು, ಟ್ಯಾಬ್ಲೆಟ್ಸ್ ಆ ಥರದ್ದೆಲ್ಲ ತೊಗೊತಾ ಬಂದರೆ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇದಾದರೆ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ನಾವು ಎಷ್ಟು ಮಾಡ್ಕೊಂಡು ಕುಡಿದ್ರೂ ಕೂಡ ಹೆಲ್ತಿಗೆ ಇನ್ನೂ ಒಳ್ಳೆಯದೇ ಹೊರತು ನ್ಯಾಚುರಲ್ ಆಗಿ ಎಲ್ಲ ಇದಾಗುತ್ತೆ. ಸೊ ಇದನ್ನು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇದ್ರದ್ದು ಏನಾದರೂ ಮಿಕ್ಸಿ ಜಾರ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಇದು ಮಾಡ್ಬೋದು. ತುಂಬ ಜ್ಯೂಸಿಗಾಗಿರ್ಬೋದು, ಕಿಚನ್ ಐಟಮ್ಸ್ಗೆ ಒಂದು ಒಳ್ಳೆ ಬೆಸ್ಟು ಜ್ಯೂಸ್ ಮೇಕರ್ ಅಂತ ಹೇಳ್ಬೋದು. ಇದು ಬುಲೆಟ್ ಮಿಕ್ಸಿ ಜಾರ್ ಅಂತ ಕೂಡ ಹೇಳ್ತಾರೆ. ಇದಕ್ಕೇನಿಲ್ಲ, ಸ್ವಲ್ಪ ಮೆಣಸು, ಶುಂಠಿ ಮತ್ತು ಮೇನ್ ಬೇಕಾಗಿರೋದೇ ಬಾಳೆದಿಂಡು, ಸ್ವಲ್ಪ ಉಪ್ಪು ಮತ್ತು ನೀವು ಕರ್ಬೇವಿನ ಸೊಪ್ಪನ್ನ ಇದಕ್ಕೆ ಕ್ಲೀನಾಗಿ ತೊಳೆದು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಹೇರ್ ಗ್ರೋತ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಕರ್ಬೇವಿನ ಸೊಪ್ಪು ಅಂತ ಹೇಳ್ಬೋದು. ಹಾಗೇನೂ ಕೂಡ ತಿಂದರೆ ಒಳ್ಳೆಯದು. ತಿನ್ನೋಕ್ಕಾಗಲ್ಲ ಅನ್ನೋಂಥವ್ರು ಈ ಥರ ಜ್ಯೂಸ್ಗಳೆಲ್ಲ ಆ್ಯಡ್ ಮಾಡ್ಕೊತಾ ಬಂದರೆ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಇದು ಮೊಸರು ಹಾಕಿರೋದ್ರಿಂದ ಬಾಡಿಗೆ ತುಂಬ ಕೂಲ್, ತಂಪು ಕೂಡ ಆಗುತ್ತೆ ಬಾಡಿ, ನಮ್ಮ ಹೀಟೆಲ್ಲ ಆಗಿದ್ರೆ ಆ ಥರ. ಅದನ್ನೆಲ್ಲ ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು ನಾವು ಸ್ಟ್ರೈನ್ ಮಾಡ್ಕೋಬೇಕಾಗುತ್ತೆ. ಇದು ಈಸಿಯಾಗಿ ಗ್ರೈಂಡ್ ಆಗೋಲ್ಲ, because ತುಂಬ ಟೈಮ್ ತೊಗೊಳುತ್ತೆ. ತುಂಬ ಟೈಮ್ ತೊಗೊಂಡ್ರೂ ಕೂಡ ಅದು ಜಿಡ್ಡು ಉಳ್ಕೊಳ್ಳುತ್ತೆ. ಅದನ್ನು ಕ್ಲೀನಾಗಿ ಸ್ಟ್ರೈನ್ ಮಾಡ್ಕೊ ಹಂಗೆ ಕುಡಿಬೋದು, ಬಟ್ ತುಂಬ ಟೈಮ್ ಹಿಡಿಯುತ್ತೆ. ಅದು ಒಂಥರ ತುಂಬ ಗಟ್ಟಿ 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 ಥರ ಇರುತ್ತೆ. ಸೊ ಸ್ಟ್ರೈನ್ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗಿ ಕುಡಿಯೋದಕ್ಕೆ ಈಸಿ ಆಗುತ್ತೆ. ಅದು ಎಷ್ಟು ಇದಾಗುತ್ತೆ ಅಷ್ಟು ಲಿಕ್ವಿಡ್ ನೀವು ತೆಗಿಬೇಕಾಗುತ್ತೆ. ಕೈಯಲ್ಲೂ ಲಾಸ್ಟಲ್ಲಿ ಹಿಂಡ್ಬಿಟ್ಟು ನೀವು ತೆಗಿಬೋದು. ಸೊ ತುಂಬ ಲಿಕ್ವಿಡ್ ಬರುತ್ತೆ, ಹಂಗೆ ಎಸ್ಬಿಟ್ರೆ ಅದರಲ್ಲಿರೋ ಇದೆಲ್ಲ ಅಂಶ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಅದನ್ನು ಶೋಧಿಸ್ಕೊಳ್ಳಿ. ಬಟ್ಟೆಲಾದರೂ ಶೋಧಿಸ್ಕೋಬೋದು, ಇಲ್ಲ ಈ ಥರ ಸ್ಟ್ರೈನರ್ ಇದ್ದರೆ ನೀವು ಅದರಲ್ಲಾದರೂ ಸ್ಟ್ರೈನ್ ಮಾಡ್ಕೋಬೋದು. ನಾನಿಲ್ಲಿ ಸ್ಪೂನಲ್ಲೆಲ್ಲ ಒಂದ್ಸರಿ ಕ್ಲೀನಾಗಿ ಇದು ಮಾಡ್ಕೊಂಡು ಆಮೇಲೆ ಕೈಲಿ ಮಾಡ್ತಾಯಿದ್ದೀನಿ. ರುಚಿ ರುಚಿಯಾದ ಒಂದು ಪಾನೀಯ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಬೇಕಂದರೆ ಹನಿ ಆ್ಯಡ್ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದರೆ ಹಾಗೇನೂ ಕೂಡ ಕುಡಿಬೋದು, ಚೆನ್ನಾಗಿರುತ್ತೆ.
ನಡಿ.
Hello.
ಓ.
हाँ, yes sir, tell me. अच्छा सर, मैं can you talk in Kannada?
ಮಾಮಂತೀಯ ಹೆಂಗೆ? ಏನು ಬಾ, ಏನು ಕಂದಮ್ಮ? ಹಾಂ, ಏನಂತ ಕರಿತೀಯ ನನ್ನ? ಏನು ಬೇಕು ನಿನ್ಗೆ? 24 ಗಂಟೆ ಬರೀ ಮಾಮಂತ ಕೆಲಸನಾ? ರಾತ್ರಿ ಅಂತೂ ನೆಮ್ಮದಿಯಾಗಿ ಮಲ್ಗಕ್ಕೆ ಬಿಡಲ್ಲ. ಸೊ ಕೆಲಸ ಇದೆ ಅಂತ ಹೇಳಿದ್ನಲ್ವ, ಮಲ್ಲೇಶ್ವರಂ ಬಂದಿದ್ವಿ, ಏನೇನೋ ನೋಡೋದಿದೆ ಅಂತೇಳಿ ಮುಂದೆ ತೋರಿಸ್ತೀನಿ ಏನಂತ ಹೇಳಿ. ಸೊ ಅದಕ್ಕೆ ಮುಂಚೆ ನಾವಿಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಹಳ್ಳಿ ಮನೆಗೆ ಬಂದ್ವಿ. ಬೆಳಗ್ಗೆನೇ ಎಷ್ಟು ಬೆಳಗ್ಗೆಲ್ಲ ತಿಂಡಿಯೆಲ್ಲ ಮುಗಿಸಿ ಮಧ್ಯಾಹ್ನ ಒಂದು 1 2 ಓ ಕ್ಲಾಕು ಏನೋ ಬಿಟ್ವಿ. ಸೊ ನಾವು ಕ್ಯಾಬಲ್ಲೇ ಬಂದ್ವಿ. ಮೆಟ್ರೋಲಿ ಮುಂಚೆ JP Nagar 6 face ಇದ್ದಾಗ ತುಂಬ ಹತ್ರ ಆಗ್ತಿತ್ತು, ಮೆಟ್ರೋಲಿ ಬರ್ತಿದ್ವಿ. ಬಟ್ ಈ ಸರಿ ಆಗಲಿಲ್ಲ. ಇಲ್ಲೇನು ಗೊತ್ತಾ, ಒಂದು ಟೋಕನ್ ತೊಗೊಬೇಕು ಆ್ಯಂಡ್ ಒಂದು ವೆಯ್ಟಿಂಗಲ್ಲಿ ಇರಬೇಕಾದ್ರೆ ಬೇಜಾರಾಗ್ಬಿಡುತ್ತೆ. ನಮ್ಮ ಮನೆಯವರು ತುಂಬ ವರ್ಷ ಆಗಿತ್ತು, ಒಂದು ತುಂಬ ವರ್ಷ ಅಂದರೆ ಒಂದು 2-3 ಇಯರ್ ಏನೋ ಆಗಿತ್ತು, ತಿಂದಿರಲಿಲ್ಲ ಅಂತೇಳಿ. ನಾವಂತೂ ಇವಳು ಹುಟ್ಟಿದ ಮೇಲೆ ಒಂದು 3 ಸರಿ 4 ಸರಿ ಆಗಿಬಿಟ್ಟಿದೆ ಹೇಳ್ಬೇಕಂದ್ರೆ, ಮ್ಯಾಂಗೋ ಮಿಲ್ಸ್ ಆ ಥರದ್ದೆಲ್ಲ. ಬಟ್ ಇವರಿದ್ದಾಗ ಹೋಗಿರ್ಲಿಲ್ವಲ್ಲ, ನಾನು ಹೋಗಬೇಕು ಅಂತೇಳಿ ಇವ್ರು ಕರ್ಕೊಂಬಂದರು. ಸೊ ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ಈ ಥರದ ಫುಡ್ನೇ ಜಾಸ್ತಿ ಇಷ್ಟಪಡೋದು. ವೆಜ್ ಆಗಿರೋದ್ರಿಂದ ಹಿಂಗೆ ಹಿಂಗೆ ಹುಡ್ಕೊಂಡು ಎಲ್ಲೆಲ್ಲಾದರೂ ಹೋಗ್ತಿರ್ತೀವಿ ಊಟಕ್ಕೆ ಅಂತೇಳಿ. ಹುಡ್ಕೊಂಡೆಲ್ಲ ಚೆನ್ನಾಗಿದ್ರೆ ಎಲ್ಲ ಕಡೆ ಹೋಗಿ ತಿಂತೀವಿ. ಇಲ್ಲಿ ಚೆನ್ನಾಗಿರುತ್ತೆ ಕೂಡ. ಮೆಟ್ರೋ ಕನ್ವೀನಿಯೆಂಟ್ ಇರೋರು ಮಲ್ಲೇಶ್ವರಂ ಮಂತ್ರಿ ಸ್ಕ್ವೇರ್ಗೆ ಬಂದರೆ ಅಲ್ಲೇ ಒಂದು 500 ಮೀಟರ್, ಒಂದು ಹಾಫ್ ಕಿಲೋಮೀಟರ್ ಏನೋ ಆಗ್ಬೋದು ಅಷ್ಟೇ. ಸೊ ಅಲ್ಲಿ ಹಳ್ಳಿ ಮನೆ ಅಂತ ಊಟ ಇದೆ. ಮಲ್ಲೇಶ್ವರಂ ಥರ್ಡ್ ಕ್ರಾಸ್ ಅನ್ಸುತ್ತೆ, ಥರ್ಡ್ ಕ್ರಾಸು ಫೋರ್ತ್ ಕ್ರಾಸು ಏನೋ ಇದೆ. ಸೊ ಬಾಳೆದೆಲೆಯಲ್ಲಿ ಊಟ ಹಾಕ್ತಾರೆ ಅಲ್ಲಿ, ಅನ್ಲಿಮಿಟೆಡು, ನೀವು ಎಷ್ಟಾದರೂ ತಿನ್ಬೋದು. ಇವಾಗ ಆ್ಯಕ್ಚುಲಿ ನಾವು ಹೋಗ್ತಿದ್ದಿದ್ದು 200 ರುಪೀಸಿಂದ ಹೋಗ್ತಾಯಿದ್ದೀವಿ ಅಲ್ಲಿಗೆ ಹೋಟೆಲ್ಗೆ. ಹೆಚ್ಚು ಕಮ್ಮಿ ಒಂದು 6-7 ಇಯರ್ಸ್ ಮೇಲೆ ಆಗೋಗಿದೆ, ಒಂದು 10 ಇಯರ್ಸ್ ಒಳಗಡೆ ಅಂತೂ ಆಗಿದೆ. ಸೊ ಈಗ 350, 350ನೋ 300 ಏನೋ ಪರ್ ಪರ್ಸನ್ ಅಂತ ಹೇಳ್ಬೋದು. ಅದೇ 400 ಒಳಗಡೆ ಇದೆ. ಎಕ್ಸಾಕ್ಟಾಗಿ ನಂಗೆ ಗೊತ್ತಾಗಲಿಲ್ಲ, ನಮ್ಮ ಮನೆಯವ್ರನ್ನ ಕೇಳಿಲ್ಲ. ತುಂಬ ವೆರೈಟೀಸ್ ಫುಡ್ ಇರುತ್ತೆ ಹೇಳಬೇಕಂದ್ರೆ. ವೆಜ್ ಅಂದರೆ ಗೊತ್ತಿದೆಯಲ್ವಾ, ಪೂರಿ, ಸಾಗು, ದೋಸೆ ಎಲ್ಲ ಒಂಥರ MTR ಥರನೇ ಇದನ್ನು ಹೇಳಬೇಕಂದ್ರೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಸ್ಪೆಷಲ್ ಇರುತ್ತೆ. ಮತ್ತು ಏನೇನಾದರೂ ಸ್ವೀಟ್ಸು, ಒಬ್ಬಟ್ಟು ಆ ಥರ, ಒಬ್ಬಟ್ಟೆ ಜಾಸ್ತಿ, ಬೇರೆ ಥರ ಸ್ವೀಟ್ಸ್ ಏನೂ ಇರಲಿಲ್ಲ. ಬಟ್ ಮ್ಯಾಂಗೋ ಮಿಲ್ಸ್ ಅಂತ ನಡೆಯುವಾಗ ಮ್ಯಾಂಗೋದೇ ಫುಡ್ ಮಾಡಿದರು. ಅವಾಗಂತೂ ನಾನು ವೀಡಿಯೋ ಕೂಡ ಮಾಡಿದ್ದೀನಿ, ಬೇಕಾದರೆ ಚೆಕ್ ಮಾಡಿ ಒಂದು ಸರಿ. ಹೆಂಗೆ ಊಟ ಹಾಕ್ತಿದ್ರು ಅಂದರೆ ಈ ಶಾಮಿಯಾನೆಲ್ಲ ಹಾಕ್ಬಿಟ್ಟು ಊರ ಕಡೆ ಮದುವೆಗೆ ಊಟ ಹಾಕ್ತಾರಲ್ಲ ಹಂಗೆ ಹಾಕ್ದಂಗೆ ಹಾಕ್ತಿದ್ರು. ಅವಾಗ ಬೇಜಾರಾಗ್ಬಿಟ್ಟಿತ್ತು, ಹೋಗಿ ಯಾಕಾದರೂ ಹೋದ್ವಿ ಅಂತೇಳಿ. ಪಾಪನ ಬೇರೆ ಎತ್ಕೊಂಡು ಹೋಗ್ಬಿಟ್ಟಿದ್ವಿ, ಊಟ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ ಕರೆಕ್ಟಾಗಿ. ಆಗ ನಮ್ಮ ಮನೆಯವ್ರು ಇರಲಿಲ್ಲ, ರೇವಂತು ನಾನು ಇಬ್ಬರೇ ಹೋಗಿದ್ವಿ. ಒಂದು ಸರಿ ನನ್ನ ಸಿಸ್ಟರ್ ಅವರೆಲ್ಲ ಹೋಗಿದ್ವಿ, ಅವತ್ತು ಹಿಂದಿನ ದಿನ ಹೋಗ್ಬಿಟ್ಟಿದ್ವಿ, ಸ್ಟಾರ್ಟ್ ಆಗೋ ಹಿಂದಿನ ದಿನ. ಸರಿ ಮತ್ತಿನ್ನೇನು ಬರೋದು ಅಂತೇಳಿ ಮಕ್ಕಳು ನಾವೆಲ್ಲ ಎಂಜಾಯ್ ಮಾಡ್ಕೊಂಡು ತಿನ್ಕೊಂಬಂದಿದ್ವಿ. ರಜದ ಟೈಮಲ್ಲಿ, ಸಮ್ಮರ್ ಮ್ಯಾಂಗೋ ಅಂದರೆ ಸಮ್ಮರ್ ಟೈಮಲ್ಲೇ. ಅದಾದಮೇಲೆ
ಸಾರಿ, ಒಂದೇ ಕೋಸ್ರಿಗೆ ಮಾತಾಡ್ತಾಯಿದ್ರೆ ಒಂಥರ ಕಾಫ್ ಬಂದಂಗೆ ಆಗ್ಬಿಡುತ್ತೆ ನನಗೆ. ಮಲ್ಲೇಶ್ವರಂ ಬಂದ್ವಿ, ಮಂತ್ರಿ ಸ್ಕ್ವೇರ್ಗೆ, ಮಂತ್ರಿ ಮಾಲ್ ಇದೆಯಲ್ಲ ಅಲ್ಲಿ. ಆಚೆಯಿಂದನೇ ಒಂಥರ ಸ್ಟಾರ್ ಥರ ಏನೋ ಇದೆಲ್ಲ ಕ್ರಿಸ್ಮಸ್ದು ಮತ್ತು ನ್ಯೂ ಇಯರ್ ಬೇರೆ ಬರ್ತಾ ಇತ್ತಲ್ವ, ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದರು.
ಕ್ರಿಸ್ಮಸ್
ಅಲ್ಲಿ ಚೆಕಿಂಗ್ ಎಲ್ಲ ಆಯಿತು. ಇಲ್ಲೂ ಕೂಡ ಚೆನ್ನಾಗಿ ಮಾಡಿದರು ಕ್ರಿಸ್ಮಸ್ ಟ್ರೀನ. ಈ ಕ್ರಿಸ್ಮಸ್ ಎಲ್ಲ ಬಂತಂದರೆ ಎಲ್ಲ ಮಾಲ್ಗಳಲ್ಲೂ ಕೂಡ ಇದೊಂದು ಎಲ್ಲ ಕಡೆ ಇದ್ದೇ ಇರುತ್ತೆ ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ಟ್ರೀ ಅಂತ ಹೇಳಿ. ಈ ಕಡೆ ಬಂದು ಗಿಫ್ಟ್ ಐಟಮ್ಸ್ ಥರದ್ದೇನೋ ಸಮಥಿಂಗ್ ಬೇರ್ಸ್ ಅದೆಲ್ಲ ಸ್ನೋ ಬೇರ್ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಇದು ಮಾಡಿದರು. ಸೊ ನಾವಿಲ್ಲಿ ಬಂದಿದ್ದು ಆ್ಯಕ್ಚುಲಿ ನಮ್ಮ ಕಾರ್ ಸೇಲ್ ಮಾಡಿದ್ವಲ್ವ, ಅದೇ ಕಂಪನಿಯವರು ಇಲ್ಲಿ ಟೆಸ್ಟ್ ಡ್ರೈವ್ ಕರೆದಿದ್ರು, ಒಂದೆರಡು ಕಾರ್ ಇದೆ ಅಂತ ಹೇಳ್ಬಿಟ್ಟು ಸೆಕೆಂಡ್ ಇದರಲ್ಲಿ. ಸೊ ನಮ್ಮನೆಯವ್ರಿಗೆ ನಾನು ಹೇಳೋದು ತೊಗೊಂಡು ತೊಗೋತೀವಿ, ಚಿಕ್ಕದಾದ್ರೂ ಪರವಾಗಿಲ್ಲ ಹೊಸದು ತೊಗೊಳ್ಳೋಣ ಅಂತೇಳಿ. ಬಟ್ ನಮ್ಮನೆಯವ್ರಿಗೆ ಏನು ಗೊತ್ತಾ, ಕೊಡುವಾಗ ಅದರ ಆಫ್ ರೇಟು ಕೂಡ ಬರಲ್ಲ, ಯಾಕೆ ಬೇಕು ಸೆಕೆಂಡ್ ಹ್ಯಾಂಡ್ ಆದರೆ ಖರ್ಚುಗಳು ಅಷ್ಟಿದಾಗಲ್ಲ, ಮತ್ತು ಹೊಟ್ಟೆನೂ ಉರಿಯಲ್ಲ, ತೊಗೊಂಡು ಇಷ್ಟು ರೇಟಿಗೆ ಕೊಡ್ತಿದ್ದೀವಿ ಅಂತೇಳಿ ಅಂತ ಅವ್ರು ಟ್ರೈ ಮಾಡ್ತಿದ್ದಾರೆ. ಹೇಳ್ತಿದ್ದಾರೆ ಆಪ್ಷನಲ್ಲು, ಇಲ್ಲ ಸೆಕೆಂಡ್ ಹ್ಯಾಂಡ್ ತೊಗೊಂಡ್ರು ತೊಗೊಬೋದು, ಇಲ್ಲ ಶೋರೂಮ್ ಗಾಡಿ ತೊಗೊಂಡ್ರು ಕೂಡ ತೊಗೊಬೋದು. ಮಂತ್ರಿ ಮಾಲ್ ಬಂದು ಈ ಥರ ಇದೆ. ಇಲ್ಲೂ ಕೂಡ ಫೋರ್ತ್ ಫ್ಲೋರ್ವರೆಗೂ ಇದೆ. Ground, under ground, ground floor, first floor, second floor, third floor, fourth floor. Food court, PVR ಎಲ್ಲ ಬಂದು ಫೋರ್ತ್ ಫ್ಲೋರಲ್ಲಿದೆ. ಸೊ ಇಲ್ಲೆಲ್ಲ ಹೋದ್ವಿ, ಇವಳು ಆಟ ಆಡೋದು ನೋಡಿ.
ಕಳಿ ಹೋಯ್ತೈತೆ, ಎಲ್ಲಿಗೆ ಎಲ್ಲಿಗೆ ಹೋಯ್ತೈತೆ? ಕಳ್ಳಿ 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 ಎಲ್ಲಿಗೆ ಹೋಯ್ತೈತೆ? ಕಳ್ಳಿ ಎಲ್ಲಿಗೆ ಹೋಯ್ತಿದ್ಯಾ? No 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 no, mom mom, where you going? Jingle bell, jingle bell, jingle.
ಆ ಮಾಲ್ ಇದರಲ್ಲಿ ಎಲ್ಲಿದ್ದೀವಿ ಏನು ಅಂತ ಅವ್ರು ಹೇಳೋದು ಫಸ್ಟ್ ಸೆಕೆಂಡ್ ಫ್ಲೋರಿಗೆ ಬರೋಕ್ಕೆ ಕೇಳಿದರು. ಸೊ ಅಲ್ಲೆಲ್ಲೂ ಇರಲಿಲ್ಲ, ಸರ್ಚ್ ಮಾಡಿ ಎಲ್ಲ ಮಾಡ್ತಾಯಿದ್ರು. ಅವ್ರು ಹೇಳೋದು ಇವ್ರು ಕೇಳ್ತಾ ಇಲ್ಲ, ನೆಟ್ವರ್ಕ್ ಇಲ್ಲದೆ ಅವ್ರು ಬೇಸ್ಮೆಂಟಲ್ಲಿದ್ದರು, ಇವ್ರಿಗೆ ಅವ್ರಿಗೆ ಕೇಳ್ತಾ ಇಲ್ಲ. ಸರಿ ನನ್ನನ್ನು ಬಿಟ್ಬಿಟ್ಟು ಹೋಗಿದ್ರು, ನೀವು ಒಂದು ಕಡೆ ಇರಿ ನಾನು ಇದು ಮಾಡ್ತೀನಿ ಅಂತೇಳಿ. ನಾನು ಅವಳಿಗೆ ಹಂಗೆ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗಿ ಹೋಗ್ತಿತ್ತು, ಅವಳು ಎಲ್ಲೆಲ್ಲೋ ಓಡೋಗೋಳು. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಟ್ಟೆ ನೋಡೋಣ ಅಂತ ಹೋದೆ, ಚೆನ್ನಾಗಿದ್ರೆ ಏನಾದ್ರು ತೊಗೊಳ್ಳೋಣ ಅಂತೇಳಿ. ಬಟ್ಟೆಗೇನು ಚೆನ್ನಾಗಿರುತ್ತೆ, ಬಟ್ ನಮ್ಗೆ ಇಷ್ಟ ಆಗಲ್ಲ ಅಷ್ಟೇ. ಸೊ ಆಮೇಲೆ ಅಲ್ಲೆಲ್ಲ ಸ್ವಲ್ಪ ಆಡಿಸ್ಕೊಂಡು ಸುಸ್ತಾಗಿ ಕೂತ್ಕೊಂಡೆ ಒಂದು ಮೆಟ್ಲು ಕಡೆ, because food ಕೋರ್ಟ್ಗೆ ಹೋಗಬೇಕು ಕೂತ್ಕೊಳ್ಳೋಕ್ಕೆ, ಇಲ್ಲೆಲ್ಲೂ ಇರಲ್ಲ ಕೂತ್ಕೊಳ್ಳೋದಕ್ಕೆ ಅಂತೇಳಿ. ಸೊ ಸ್ಟೇರ್ಸ್ ಇರುತ್ತಲ್ವ ಲಿಫ್ಟ್ ಬದಲಿಗೆ, ಹೋಗಿ ಕೂರ್ಸ್ಕೊಂಡು ಕೂತ್ಕೊಂಡೆ.
ಅಲ್ಲಿ
ಇವಳು ಈಗ ಸುಮ್ಮನೆ ಇರಲ್ಲ ನಿಜವಾಗ್ಲೂ, ಯಾಕಪ್ಪ ಬೇಕು ಆಚೆ ಕರ್ಕೊಂಡು ಹೋಗೋದು ಇವಳನ್ನ ಅಂತ ಅನ್ಸ್ಬಿಡ್ತು ಒಂದೊಂದ್ಸರಿ. ಪಾಪ ಮನೇಲಿ ಇಟ್ಕೊಂಡು ಇಟ್ಕೊಂಡು ಇದು ಮಾಡ್ತೀವಲ್ಲ ಅಂತ ಕರ್ಕೊಂಡು ಹೋಗ್ಬೇಕಾಗತ್ತೆ.
did ಸಮಥಿಂಗಾ? ನೀವು ನೋಡಿದ್ರಾ? ನೋಡಿದ್ಯಾ ಟೆಸ್ಟ್ ಡ್ರೈವು?
ಬಲೇನೋ ನೋಡಿದ್ದು, ನೀ ಬರೋ ತನಕ ಗ್ಲಾನ್ಸ ತೆಗ್ದಿಲ್ಲ.
ಓಕೆ.
ಈ ಗ್ಲಾನ್ಸ ಬರ್ತಾ ಇದ್ದಾರೆ ಸುಮ್ಮನೆ.
ನನಗೆ ಈ ಕಾರ್ ಬಗ್ಗೆ ಇದ್ರ ಬಗ್ಗೆ ಏನೂ ಗೊತ್ತಾಗಲ್ಲ. ಹೆಂಗಸ್ರಿಗೆ ಏನು ಗೊತ್ತಾ, ಯಾವ್ದಾದ್ರು ಸೀರೆ, ಒಡವೆ, ಅಡುಗೆ ಮನೆದು, ಯಾರೇನು ತಿಂಡಿ ಮಾಡಿದ್ರು, ಯಾರೇನು ಹಾಕ್ಕೊಂಡು ಹೋಗಿದ್ರು ಮಾಡಿದ್ರು ಅನ್ನೋದೇ ಒಂದು ಚಿಂತೆ ಆಗಿರುತ್ತಲ್ಲ. ಹಂಗೆ ಈ ಕಾರು ಆ ಥರದ್ದೆಲ್ಲ ನನಗೆ ಮೆನ್ಸ್ ಯೂಸ್ ಮಾಡೋ ಅಂಥದ್ದು ಏನೂ ನನಗೆ ಅಷ್ಟು ಗೊತ್ತಾಗಲ್ಲ. ಸೊ ಇದೇನೋ ನೋಡ್ತಾಯಿದ್ರು. ಫಸ್ಟ್ ಒಂದು ಕ್ಯಾನ್ಸಲ್ ಮಾಡಿಬಿಟ್ರು, ಬೇಗ ಬುಕ್ ಮಾಡ್ಕೊಂಬಿಟ್ರಂತೆ ಯಾರೋ, ಕಡಿಮೆ ಓಡಿದೆ ಅಂತ. ಹಾಗೆ ಒಂದು 2-3 ಚೆಕ್ ಮಾಡಿಸಿದ್ರು. ಸೊ ನಮಗೇನು ಇದೇ ಪಕ್ಕ ಅಂತ ಏನಿರಲ್ವಲ್ಲ, ಸೊ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೂಡ ಚೆಕ್ ಮಾಡ್ತಾಯಿದ್ದಾರೆ. ಈ ನಮ್ಮ ಮನೆಯವ್ರಿಗೆ ಡ್ರೈವಿಂಗ್ ನೋಡಬೇಕಾ ಮೊದಲೇ, ಎಷ್ಟು ಕೇರ್ಫುಲ್ಲಾಗಿ ಹೆಂಗೆ ಓಡಿಸ್ತಾರೆ ಅಂತೇಳಿ. ಅದು ಬೇರೆ ಬೇಸ್ಮೆಂಟ್ ಬಿಟ್ಟಿರೋದ್ರಿಂದ ಬೇಸ್ಮೆಂಟಲ್ಲಿ ಟ್ರೈ ಮಾಡೋಕೆ ಬಿಡ್ತಾಯಿದ್ರು. ಅವ್ರದ್ದು ಕಂಪನಿ ಇರೋದೇ ಅಲ್ಲಿ ಬೇಸ್ಮೆಂಟಲ್ಲಿ ಕಾರ್ ಪಾರ್ಕಿಂಗ್ ಹತ್ರ.
ಅದನ್ನು ಬಲೆನೋನು.
ಇಲ್ಲ.
ಈ ಟೊಯೋಟೊ, ಸುಜುಕಿ ಅಷ್ಟೇ ಡಿಫ್ರೆನ್ಸ್.
22, ಇದು ಟೊಯೋಟಾ.
ಅದು 23, 22.
ಅದು
ಅದು ಸುಜುಕಿ, ಇದು ಟೊಯೋಟೊ.
22, 23 ಜಸ್ಟ್. 23 ಯಾವಿದೆ ಸರ್?
ಹಾಂ, ಏನು ಹೋಗೋಣ, ಸುಮ್ಮನೆ ಇರ್ಮಮ್ಮ,
ಇದು 22.
ಅಲ್ಲಲ್ಲ, ಮಂತ್ ಹೇಳಿ ನನಗೆ.
ಏನೋ ನೋಡೋಕೆ ಬಂದಿದ್ದೀವಲ್ವಾ.
ನನ್ನ ಆ್ಯಪಲ್ಲಿ ಇದೆ, ಬಟ್
ಹೋಗೋಣ ಹೋಗೋಣ ಹೋಗೋಣ.
RC card.
People and
ma'am, car ತಗೊಳ್ಳೋಣ. ಇದು ಇಲ್ಲಿ ನೋಡು, ಚೆನ್ನಾಗಿದೆಯಾ? ಬೇಕಾ ಇದು ಕಾರು? ಚೆನ್ನಾಗಿದೆಯಾ? ತಗೊಳ್ಳೋಣ. ಹಾಂ, ಪಪ್ಪಂಗೆ ಹೇಳು, ತಗೊಳ್ಳೋಣ ಪಪ್ಪ ಅಂತ. ಹಾಂ, ಅದೆಲ್ಲ ಮುಟ್ಟಂಗಿಲ್ಲ ನೀನು. ಚೆನ್ನಾಗಿದೆಯಾ ಏನೋ? You like ಇಟ್ಟಾ? ಹಾಂ ಪಪ್ಪ ತಗೊಳ್ಳೋಣ.
ಹ್ಞೂ
ಚೆನ್ನಾಗಿದೆಯಾ? ಪಪ್ಪ is busy, ಸುಮ್ಮನೆ.
ಸೊ ಇದೇ ಕಂಪ್ನಿ ಸ್ಪಿನ್ನಿ ಅನ್ನೋದು ಬಂದು, ಸೊ ಇದು ತೊಗೊಳ್ಳೋದು ಬೈ ಆ್ಯಂಡ್ ಸೇಲ್ ಆ ಥರ ಇರುತ್ತೆ. ಇವಾಗ ಏನೋ ಇಯರ್ ಎಂಡ್ ಅಂತ ಹೇಳಿಬಿಟ್ಟು ಸ್ವಲ್ಪ 20% ಡಿಸ್ಕೌಂಟ್ಸ್ ಏನೋ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸೇಲ್ ಮಾಡೋರು ತುಂಬ ಜನ ಇದರಲ್ಲಿ ಸೇಲ್ ಮಾಡ್ತಾರೆ. ಅದೇ ಎಕ್ಸ್ಚೇಂಜ್ ಮತ್ತು ತೊಗೊಳ್ಳೋರು ತೊಗೋತಾರೆ, ಇಲ್ಲ ಹಾಗೆ ಅಮೌಂಟ್ ಇಸ್ಕೊಳ್ಳೋರು ಕೂಡ ಇಸ್ಕೋತಾರೆ. ಸೊ ನಾವು ಹಂಗೆ ಅಮೌಂಟ್ನ ಇಸ್ಕೊಂಡಿದ್ವಿ. ಸೊ ನಾವು ಯಾವುದಾದ್ರೂ ಬೇಕಾದರೆ ತೊಗೊಳ್ಳೋಣ, ಬೇಕಾದರೆ ನೋಡೋಣ ಶೋರೂಮ್ದು, ಇಲ್ಲ ಟ್ರೈ ಮಾಡೋಣ, ಟ್ರೈ ಮಾಡೋದ್ರಲ್ಲಿ ಏನು ಅಂತ ಮಾಡ್ತಿದ್ದೀವಿ ಅಷ್ಟೇ. ಇವ್ರು ನೋಡಿ ಕಾರ್ ಪಾರ್ಕಿಂಗಲ್ಲಿ ಹೆಂಗೆಲ್ಲ ಮಾಡ್ಕೊಂಬಿಟ್ಟಿರ್ತಾರೆ. ಮೇ ಬಿ ಅವ್ರಿಗೇನು ಎಲ್ಲಿ ಬೇಕಲ್ಲಿ ಇದು ಮಾಡಿಕೊಂಡು ಅವ್ರಿಗೆ ಕಂಫರ್ಟಬಲಾಗಿ ಡ್ರೈವ್ ಮಾಡ್ಕೊಂಡೆಲ್ಲ ಇದು ಮಾಡೋಕ್ಕೆ ಈಸಿ ಆಗಬೇಕಲ್ವ, ರೋಡಲ್ಲಾದರೆ ಟ್ರಾಫಿಕ್ ಇರುತ್ತೆ ಆ ಥರ ಎಲ್ಲ ಅಂಥೇಳಿ ಇಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ತುಂಬ ಜನ ತೊಗೊಳಕ್ಕೂ ಕೂಡ ಬಂದಿದ್ದರು, ಆ್ಯಂಡ್ ತೊಗೊಂಡು ಹೋಗ್ತಾ ಇರೋರು ಕೂಡ ಹೋಗ್ತಾಯಿದ್ರು. ನಮಗೆಲ್ಲ ಇದು ಗೊತ್ತಿಲ್ಲ, ಅದೇ ಕಾರ್ ಮಾರಿದಾಗಲೇ ಗೊತ್ತಾಗಿದ್ದಿಲ್ಲಿದೆ ಅಂತ.
ಓಲ್ಡ್ ಮಾರುತಿ ಥರ.
ಬಟ್ ಇದೆಲ್ಲ ಫೋನ್ ಕನೆಕ್ಟರ್ ಎಲ್ಲ ಬರುತ್ತಲ್ಲ.
ಎಲ್ಲ ಕನೆಕ್ಟ್ ಬರುತ್ತೆ, ಬ್ಲೂಟೂತ್ ಎಲ್ಲ ಬರುತ್ತೆ.
ಹ್ಞೂ
ಕಮ್ಮಿ ಹಚ್ಚಿನೋ.
ಬ್ರೇಕ್ ಪ್ರೆಸ್ ಮಾಡಿ, ಸೇಮ್ ಲೆಫ್ಟ್ ಲೆಗ್ ಕೆಲಸ ಇಲ್ಲ.
ಓ, ಇದು ಆಟೋಮೆಟಿಕ್ಕು.
ಬರೀ ಬ್ರೇಕ್ ಪ್ರೆಸ್ ಮಾಡಿ, ಬ್ರೇಕ್ ಪ್ರೆಸ್ ಮಾಡಿದ್ರಲ್ಲ, ಇಲ್ಲಿ ನೋಡಿ ಇಷ್ಟೇ. ಡಿ ಇಲ್ಲಿ ತೋರಿಸ್ತಿದೆ, ನ್ಯೂಟ್ರಲ್, ಡಿ, ರಿವರ್ಸ್, ಆ ಥರ
ಸುಮ್ಮನೆ ಕೂರಲ್ಲ ಮರೆ.
ಅಷ್ಟೇನಾ?
ಅಷ್ಟೇ. ಡಿ.
ಏ ನೋಡಿ, ಇಷ್ಟೇ, ಗೇರೇ ಇಲ್ಲ ಕಣ,
ಹಾಂ,
ಡಿ.
ಗೇರೇ ಇಲ್ಲ, ಹಿಂಗೆ ಹಾಕೊಬಿಡೋದು,
ಇದು ಸ್ವಲ್ಪ ಕಂಜೆಸ್ಟ್ ಅನ್ಸಲ್ವಾ
ಬ್ರೇಕ್ ಇದು ರಿಲೀಸ್ ಮಾಡೋದು.
ರಿಲೀಸ್ ಮಾಡೋದು, ಹೋಗ್ತಾ ಇರೋದಷ್ಟೇ.
ಮ್ಯಾನ್?
ಬರೀ 13,000 ಹೊಡಿದೆ ಸರ್. ಆಫ್ ಮಾಡಲ ಸರ್ ಇದನ್ನು?
ಹಾಂ, ಮಾಡಿ sir. If you know my mind work sir.
No man, no no, I don't want.
How my mind.
Colour okay, but too congested ಅನ್ನಿಸ್ತದೆ.
ಹ್ಞೂ ಸರಿ, ಹಾಗಾದರೆ ಒಂದು ರೌಂಡ್ ಸಾಕು ಮುಗಿಸೋಣ.
ಅಂದ್ರೆ ಒಂದು ಸಾಕು.
ಪಾಪ ಅವ್ರಿಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ?
ಇಲ್ಲ ಇಲ್ಲ, ಪರವಾಗಿಲ್ಲ ಸರ್, ನೋಡಿ ಸರ್.
ಎಲ್ಲ ಬೇಡ ಅಂತ ಹೇಳ್ತಾರೆ.
ಬೇರೆ ಯಾವುದು ನೋಡಿದ್ರೆ ನೋಡಿ.
ಅಲ್ಲ, ಗ್ಲಾನ್ಸನೇ
Ma'am please don't cry ಬಂಗಾರಿ.
Baleno. ಈಗ ಅದೇನು ಬುಕ್ ಆಗಿಲ್ಲ ಅಲ್ವಾ?
ಇಲ್ಲ, ಸ್ಟಾಕಲ್ಲಿದೆ.
ಅದು ನಾನು ನೋಡಿಲ್ಲ,
ವೈಟ್ ನೋಡ್ಕೊತಾಳ,
ನೋಡಿದ್ಲು.
ನೋಡ್ಕೊಂಡ್ ಬರ್ತಾಳ.
ಹಾಂ
ಕಾರಿಂದೆಲ್ಲ ಮುಗೀತು. ಕಾರ್ ಇಷ್ಟ ಆಗಲಿಲ್ಲ, ನೋಡೋಣ ಬೇರೆ ಅಂತಲೂ ಕೂಡ ಬಂದಿದ್ದೀವಿ. ಸೊ ಅದಾದಮೇಲೆ ರಿಲಯನ್ಸ್ ಡಿಜಿಟಲ್ ಬಂದಿದ್ದೀವಿ TV ನೋಡೋದಕ್ಕೆ ಅಂತೇಳಿ. ನೋಡೋಣ ಬನ್ನಿ.
ಬಿಡು ಮ್ಯಾನ್, ಇವನ್ನೆಲ್ಲ ತಕೊ ಹೋಗ್ಬಿಡ್ಬೇಕು. ಯಾವ್ದು? Which is that is small one baby.
S,
ಬೇಕಾದ್ರೆ ಸೈಜ್ ನೋಡ್ಕೊಂಡು ಬರೋಣ.
ಇವ್ರ ಮನೇಲಿ ಇದೆಯಲ್ಲ, ಅಷ್ಟೇ ಅಷ್ಟೇ ಆ ಸೈಜ್.
ಅದಕ್ಕಿಂತ ಚಿಕ್ಕದು. ಅದು ಎಷ್ಟು ಅಂತ ಕೇಳ್ತೀನಿ ಇರು.
ಸರ್, ಇಲ್ಲಿ ಸೋನಿ ಇದೆ, ಪಕ್ಕದಲ್ಲಿ ಸ್ಯಾಮ್ಸಂಗ್ ಇದೆ, LG.
ಅಲ್ಲ, ಏನು ಪ್ರೈಸ್ ಇದೆ ಸರ್ ಫೋನು?
ಸರ್, 68 ಇಂದ ಸೋನಿ ಸ್ಟಾರ್ಟ್ ಆಗುತ್ತೆ.
87?
80 ಅಲ್ಲ ಸರ್, 68,000 ಸ್ಟಾರ್ಟ್ ಆಗುತ್ತೆ.
ಓ ಅಲ್ಲ, ಹಾಂ,
ಅದು ಸೋನಿನೇ, ಅದು 87 ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ರೇಂಜ್ ಅಂತಂದ್ರೆ ಸ್ಯಾಮ್ಸಂಗ್ 58, ಸೋನಿ 68 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ತಗೊಳ್ಳೋರ ಮೇಲೆ ಡಿಪೆಂಡ್ ಆಗಿರುತ್ತೆ ಬ್ರ್ಯಾಂಡೆಲ್ಲ. ನನಗೆ ಸೋನಿನೇ ತೊಗೋಬೇಕಂತ ಆಸೆ ಇತ್ತು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಯಾವಾಗಲೂ ಒಂದ್ಸರಿ ಸೋನಿನೇ ತರಬೇಕು ಅಂತಂದರೆ, ಇಲ್ಲ ಅಂದರೆ ಬೇಡ ಅಂಥೇಳಿ. ನಾನು ಟಿವಿ ತಂದೇ ಇರಲಿಲ್ಲ, ನನ್ನ ಮಗ ಕ್ರಿಕೆಟಲ್ಲಿ ಆಡೋನು ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ಟಿವಿ ಎಲ್ಲ ಬೇಡ ಅಂತ ಸುಮ್ಮನೆ ಆಗಿದೆ. ಇವಳಿಗೂ ಇವಾಗ ಬೇಕಾಗಿದೆ, ಎಲ್ಲರಿಗೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಟಿವಿನ ತೊಗೊಂಬರ್ತಾಯಿದ್ದೀವಿ. ಸುಮಾರು ಒಂದು 3-4 ಇಯರ್ಸಿಂದ ಮುಂದೆ ಮುಂದೆ ಆಗ್ತಾಯಿದ್ವಿ, ತರಬೇಕು ತರಬೇಕು ಅಂತೇಳಿ. ತರೋಕ್ಕಾಗಿ ಆಗಿರಲಿಲ್ಲ ಅಂತಲ್ಲ, ನಾನೇ ಬೇಡ ಅಂತ ಸುಮ್ಮನೆ ಆಗಿದ್ದೆ. ಸೊ ಇವಾಗ ಟೈಮ್ ಕೂಡ ಬರಬೇಕು ಎಲ್ಲದಕ್ಕೂ. ನಾವು ಏನೇ ಹೋರಾಡಲಿ ಏನೇ ಮಾಡಲಿ, ಆ ಟೈಮಿಗೆ ಏನೇನು ಆಗಬೇಕು ಅಂತ ಬರೆದಿರುತ್ತೆ ಆ ಟೈಮಲ್ಲೇ ಆಗಬೇಕು. ಸೊ ಇವಳ ಜೊತೆ ಇಲ್ಲಿ ನನ್ನ ಕತೆ ನೋಡಿ.
ಓಯ್ಯನ್ ರೇವಂತನ್ ಅಣ್ಣಾನ್ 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 ಬೇಗ ಅಣ್ಣಾನ್ ತಿಂತೀಯಾ?
ಏ ಜ್ಯೂಸ್ ಎಲ್ಲ ನೋಡ್ಕೋಬಾರದು, ಯಾವ್ದು ಚೆನ್ನಾಗಿದೆ.
ಹಾಂ ಬೇಗ ಮಮ್ಮಿ, ಹಾಡಾಕ್ತೀನಿ. Cocomelon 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 please. ಅಲ್ಲಿ ಪಾಪ ನೋಡಿ ಹೆಂಗೆ ತಿಂತೈತೆ, ಪಾಪ ನೋಡಿ ಹೆಂಗೆ ತಿಂತೈತೆ.
ನಾನು ಹೋದರೆ ಅವಳಿಗೆ ಫುಡ್ಡೆಲ್ಲ ಪಾರ್ಸೆಲ್ ತೊಗೊಂಡೇ ಹೋಗ್ತೀನಿ. ಸೊ ಮಾಡಿಕೊಂಡು ಆವಾಗಲೇ ಸೊ ರಾಗಿ ಸರಿ ಮಾಡ್ಕೊಂಬಂದಿದ್ದೆ. ಬರುವಾಗ ಒಂದು ಸ್ವಲ್ಪ ತಿನ್ಸ್ಕೊಂಬಂದಿದ್ದೆ, ಬೆಳಗ್ಗೆ ಸ್ವಲ್ಪ ಹಾಲು ಕುಡಿಸ್ಕೊಂಬಂದಿದ್ದೆ. ಸೊ ಅವಳಿಗಾದ್ರೂ ಫೀಡ್ ಮಾಡ್ತಿರ್ಬೇಕು ಒಂದೊಂದು ಸರಿ, ಅವಳಿಗೆ ನಿದ್ದೆ ಬಂದಾಗ ಆ ಥರ ಎಲ್ಲ. ಇಲ್ಲಿ ಮೇಲೆ ಬಂದ್ಬಿಟ್ಟು ಫುಡ್ ಕೋರ್ಟಲ್ಲಿ ತಿನ್ಕೊಂಡು ಹೋಗೋಣ, ಆಮೇಲೆ ಮಾತಾಡೋಣ, ಅಳ್ತಿದ್ಲಲ್ಲಿ.
ಅವಳು ನೀರು ಇಕ್ಕಂದು ಒರೆಸ್ಕೊಂಡು ಕುತ್ಕೋತಾರದು. ನೀರು ಇಕ್ಕ ಕಂದ, ನೀರು ಇಕ್ಕ, ನೀರು ಹಾಂ ಒರ್ಸು ಒರ್ಸು. ನೀನೇನು ಕಡಿಮೆ ಹೆಣ್ಣಲ್ಲ, ಹೊಡೆದ್ನಾ? ಪಪ್ಪಗೆ ಹೇಳ್ತೀನಿ, ನಾನು ಹೇಳ್ತೀನಿ ಇಷ್ಟನು.
ಹಾಂ ಬರ್ತಾ ನೋಡು.
ನೀನು ಹೋಗ್ಬೇಕು ಅವನ ಜೊತೆ.
ಹೋಗ್ತೀಯಾ?
ಹಾಂ, ಅವ್ನು ಹೋಗ್ತಾನೆ ಬಿಡು, ಅವ್ನು ಹೋಗ್ತಾನೆ. ಇಲ್ಲೇ ಒಂದೆರಡು ರೌಂಡ್ ನೋಡ್ಲಿ ಇರು.
ಸರಿ ಹೋಗ್ಬನ್ನಿ ಬಾ.
ಚೆನ್ನಾಗಿದ್ಯಾ? ಚಂದ ಇದೆಯಾ? ಅಲ್ಲಿ ಏನು ಮುಟ್ಟಂಗಿಲ್ಲ, ಸುಮ್ಮನೆ ಕುತ್ಕೋಬೇಕು. ಹೋಗ್ಬಿಟ್ ಬಾ, ಆಮೇಲೆ ಹಿಂಗೆ ಹೋಗೋಣ ಡಿಜಿಟಲ್ ಇದಕ್ಕೆ. ಅವಳ ಜೊತೆ ಅವನ ಜೊತೆ ಹೋಗ್ಬೇಕು ಒಬ್ರು ಯಾರಾದ್ರು. ಅವಳು ನೋಡಲ್ಲ, ಅವಳಿಗೆ ಬೇರೆಲ್ಲ ಇದು ಮಾಡ್ಕೊಳಕ್ ಹೋಗೋದು. ಚೆನ್ನಾಗಿದ್ಯಾ ಅಮ್ಮ? You like ಇಟ್ಟಾ? ಆ ಯಾವುದು? ಸ್ಯಾಮ್ಸಂಗ್ 16,490. TV ಜೊತೆಗೆ ಓವನು ನೋಡೋಣ ಅಂತ ಹೋದೆ. ನಮ್ಮದಿತ್ತು, ಅದನ್ನು ಕೊಟ್ಬಿಟ್ಟು ಬರೀ ಮೇಕ್ ಹಾಟ್ ಆಟ್ ಮಾಡೋವಂಥದ್ದಿತ್ತು, ಬಿಸಿ ಮಾಡೋದು. ಅದನ್ನು ಕೊಟ್ಬಿಟ್ಟು ತೊಗೊಳ್ಳೋಣ ಅಂತ ಹೋದರೆ ಅವರು ಎಕ್ಸ್ಚೇಂಜ್ ಇಲ್ಲ ಅಂತ ಅಂದರು. ಇದನ್ನೇನು ಮಾಡೋಕ್ಕಾಗುತ್ತೆ, ಎಸೆಯೋಕ್ಕಾಗಲ್ಲ. ಅಟ್ಲೀಸ್ಟ್ ಎಕ್ಸ್ಚೇಂಜಿಗಾದರೂ ಹಾಕ್ಕೊಂಡ್ರೆ ನಮಗೆ ವರ್ತ್ ಅಂತ ಅನಿಸುತ್ತೆ. ಇಲ್ಲಾಂದರೆ ಅದನ್ನು ಇಟ್ಕೊಂಡು ಕೂತ್ಕೊಳ್ಳೋದು ಮಾಡೋದೆಲ್ಲ ಆಗ್ಬಿಡುತ್ತಲ್ವ. ಸರಿ, ಇದು ಬೇಡ, TV ನೋಡ್ಕೊಂಡು ಹೋಗೋಣ. ನನಗಿಲ್ಲಿ ತೊಗೊಳಕ್ಕೆ ಇಷ್ಟನೇ ಇಲ್ಲ ಆ್ಯಕ್ಚುಲಿ, ಅಲ್ಲೇ ಎಲ್ಲಾದರೂ ತೊಗೊಳ್ಳೋಣ ಜಯನಗರಲ್ಲಿ ಅಂತ. ಬಟ್ ಮನೆಯವ್ರು ಇಲ್ಲಿ ಬಂದಿದ್ವಲ್ಲ, ಎಲ್ಲ ಮಾತುಕತೆ ಮಾಡೋಕ್ಕೆ ಅಂತೇಳಿ ಕೂತ್ಕೊಂಡಿದ್ದಾರೆ. ಏನೇನು ಮಾಡ್ತಾರೆ ನೋಡ್ಬೇಕು. ಇವಳು ಡ್ಯಾನ್ಸ್ ನೋಡಿ, ಅಲ್ಲಿ ಸಾಂಗ್ಸ್ ಹಾಕಿದ್ರು, ತಬ್ಬಲ ಬಿಡ್ತಾರೆ ರಾಜ ಸಾಂಗಿಗೆ.
ಹಾಂ ಮಾಡು. ಐಸ್ ಕ್ರೀಮು, ಚಾಕ್ಲೇಟ್ಸು ಎಲ್ಲ ಎಲ್ಲ ಇಡ್ಬೋದು ಇದರಲ್ಲಿ. ನಿನ್ನನ್ನು ಕೂರಿಸ್ಬೋದು ಲಾಸ್ಟಲ್ಲಿ. ಸಿ how it is ನೈಸಾ? Ice maker, ice cubes ಎಲ್ಲ ಇಡ್ಬೋದು. ಕನ್ವರ್ಟೇಬಲ್ಲು, ಫ್ರೆಶ್ಶು. ಅಲ್ಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ ಅಮ್ಮೋ. ಇವಳು ನೋಡಿ, ಇವಳು ಕತೆ ನೋಡಿ, ಎಲ್ಲಿ ಬೇಕು ಸಂದಿಲ್ ಗ್ಯಾಪ್ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾಳೆ. ಮಾಮ್ ಪುಟಾಣಿ ಪುಟ್ ಬೇಡ ಬಾಬಾ ಚಿನ್ನಿ, ಬಾ ಬಂಗಾರಿ, ನೀನು ಗುಡ್ ಗರ್ಲ್ ಅಲ್ವಾ? ಹಾಂ, ಕಮ್ಮಿ ಇರ್ದೆ. ಕ್ಲ್ಯಾಪ್ ಮಾಡ್ತೀನಿ ಬಾ, ಒಳಗಡೆ ಹೊರಗಡೆ ಬಾ, ಕ್ಲ್ಯಾಪ್ ಮಾಡ್ತೀನಿ ನಾನು. ಹೋಗ್ತೀನಿ, ಇಲ್ಲೇ ಇರ್ತೀಯಾ? ಕ್ಲ್ಯಾಪ್ ಮಾಡ್ತೀನಿ ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ, ಕ್ಲ್ಯಾಪ್ ಮಾಡ್ತೀನಿ ನಾನು. ಗುಡ್ ಗರ್ಲ್ ಅಂತ ಕ್ಲ್ಯಾಪ್ ಮಾಡ್ತೀನಿ ಬಾ ಈ ಕಡೆ. ಸುಸ್ಸು ಮಾಡ್ತೀಯಾ? ಸುಸ್ಸು ಮಾಡಿದ್ಯಾ? ಅಲ್ಲಿ ಹೋಗ್ಬೇಕಾ? ಡೈಪರ್ ಹಾಕಿಡ್ತೀನಿ ಮಾಡು. ಮನೆ ಇಲ್ಲ ಇಲ್ಲಿ, ಬಾತ್ರೂಮ್ ಇಲ್ಲ. ಹ್ಞೂ ಬಾ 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 ಬೇಗ, ನಾನು ಹೋಗ್ತೀನಿ ಇಲ್ಲಿ, ನಾನು ಹೋಗ್ತೀನಿ. ಕಮ್ ಕಮ್ ಫಾರ್ವರ್ಡ್, ನಾನು ಪಪ್ಪನ ಹತ್ರ ಹೋಗ್ತೀನಿ. ಗೊಗ್ಗೆ ಬರ್ತಿದ್ದಾನೆ. ಬಿಡು, 1 1 2 3 4 1 2 3 4. ಗುಡ್ ಗರ್ಲ್ ಅಲ್ವಾ? ಕ್ಲಾಪ್ ಮಾಡ್ತೀನಿ. ಓಡ್ ಓಡ್ ಗುಡ್ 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 ಓಡ್ ಹಾಂ ಓಡ್ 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 ಓಡ್. ಅಮ್ಮೋ
ಅವಳು ಹೋಗ್ಲಿ ಸುಮ್ಮನಿರಿ, ನಾನು ಕರ್ಕೊಂಡ್ ಬರ್ತೀನಿ.
ಗೊಗ್ಗೆ ಕರಿಯ, ಗೊಗ್ಗ್ಯಾ ಅರೆ ಒಂದು ದಾರಿ ಬಿಡು, ಗೊಗ್ಗ್ಯಾ ಬರ್ತಾನೀಗ.
ಇಲ್ಲಿ ಬೇಡ ಇಲ್ಲಿ ಬೇಡ ಅಂದ್ರೂ ಹೋಗಿ ಅಲ್ಲೇ ತೊಗೊಂಡು ಬಿಲ್ಲೆಲ್ಲ ಮಾಡಿಸ್ಕೊಂಡು ಇದಕ್ಕೆ ಹೇಳಿ ಬಂದಿದ್ದೀವಿ, ನ್ಯೂ ಇಯರ್ ಡೇ ತೊಗೊಂಬನ್ನಿ, ನಾಳೆ ಶಿಫ್ಟ್ ಮಾಡಿರಿ ಅಂಥೇಳಿ.
ನಡೀರಿ ಒಂದು.
ಸೋಮವಾರ ಮಂಗಳವಾರದಲ್ಲಿ ಶಿಫ್ಟ್ ಮಾಡಿದರೆ ಬುಧವಾರ ಬಂದು ಹಾಕ್ಕೊಡಿ ಅಂಥೇಳಿ.
ಏಯ್ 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 ಏಯ್
ಹ್ಞೂ,
ಮಮ್ಮಿ ಇಲ್ಲಿ ನೋಡಿ, ಇದು ಹಿಡ್ಕೊಂಡು
ಸರಿ ಇದೆ. ಬಾಮ್ಮ,
ಮ್ಯಾನ್, ಇವಳು ಯಾರನ್ನಾರು ಸಾಯಿಸ್ತಾಳೆ ಗ್ಯಾರಂಟಿ. ಕಬ್ರಿ ಕಿರ್ಚಿ ಇವ್ಳು ಗಂಟು ಇಟ್ಕೊಂಡು ಎಳಿತಾಳೆ
ಇಲ್ಲಿ ನೋಡಿ,
ಈಗ ನಂಗೆ ತೋರಿಸ್ಲಾ?
ಮ್ಯಾನ್.
ಕೊಡು ಕೊಡು
ಮೂರು ಕೆಲಸ ಮುಗಿಸ್ಕೊಂಡು, ಊಟ, ಕಾರ್ ನೋಡಿಕೊಂಡು, TV ನೋಡ್ಕೊಂಡು ಎಲ್ಲ ಮನೆಗೆ ಮೆಟ್ರೋಲ್ ಬರೋಣ. ಏಕೆಂದರೆ ಮೆಟ್ರೋ ಕನ್ವೀನಿಯೆಂಟ್ ಇತ್ತಲ್ಲ, ಸರಿ ಅಲ್ಲಿಂದ ಬಂದುಬಿಟ್ಟು ಕೋಣನಕುಂಟೆ ಕ್ರಾಸಿಂದ ಇದು ಮಾಡ್ಕೊಂಬರೋಣ ಅಂತೇಳಿ ಮೆಟ್ರೋಲ್ಲೇ ಬರ್ತಿದ್ದೀವಿ.
ಬರ್ತಿದ್ಯಾ ನೀರು? ನೀರು ಬರ್ತಿದ್ಯಾ?
ರೈಲು ಈಗ ಕೃಷ್ಣರಾಜೇಂದ್ರ ಮಾರುಕಟ್ಟೆಗೆ ತಲುಪಲಿದೆ.
ನೀರು ಬರ್ತಿದ್ಯಾ?
ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಸಾಕು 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 ಸಾಕು.
Arrive in Krishnarajendra Market and doors will open.
Over down ಅವಳಿಗೂ ಗೊತ್ತಾಯ್ತು, ಅವಳಿಗೆ ನೋವಕ್ಕಲ್ವಾ?
ಕೂರು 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 ಕೂರೆ ಎದ್ದಲ್ಲ.
ಬುದ್ಧಿವಂತೆ ಆದ್ಲ ಅವಳು.
ಕೂರು, ಆಯ್ತು, ಹಿಂಗೆ ಹಿಡಿತೀನಿ ಕೂರು. ಇಲ್ಲಿ ಇಡ್ತೀನಿ ಕೂರು, ತಿರ್ಕೋ ಕೂರು.
ಐ ನೋವಾಗಲ್ವ ನನ್ನ ಸಂದು ಕುಕ್ಕರ್ಸಿ ಕುಕ್ಕರ್ಸಿ? ಅವಳು ಬಟ್ಟೆ ನೋಡಲ್ಲಿ ಎಲ್ಲ ಹೆಂಗೆ ಕಿರ್ತಾಕವಳೆ. ಅಮ್ಮ ಇಲ್ಲಿ ನೋಡಿಲಿ, ಬಟ್ಟೆಲ್ಲ ಎತ್ತಿಡು, ಮೇಲೆ ಎತ್ತಿಡು. ಎಲ್ಲಿಂದ ಕಿತ್ತಾಕ್ತಲ್ಲ ಮೇಲೆ ಎತ್ತಿಡು, ಎತ್ತಿಡು ಬೇಗ. ನೋಡು, ಬಟ್ಟೆ ಎತ್ತಿಡು ಅಂದ್ರೆ ಹೋಗಿ ಕೂತ್ಕೊತಾವಳು ಅಲ್ಲಿ. ಬೇ
ಅಮ್ಮು ಅಮ್ಮು ಜಿಂಬೆ ಜಿಮ್ಮು.
ಅಮ್ಮ, ಬಟ್ಟೆ ಕಿತ್ತಾಕಿದ್ ನೀನ್ ತಾನೆ? ಅವೆಲ್ಲ ಬಟ್ಟೆ ಕಿತ್ತಾಕಿರೋದು ನೀನ್ ತಾನೆ? ಹಾಂ, ನೀನ್ ತಾನೆ? ಎತ್ತಿಡು ಮೇಲೆ, ಎತ್ತಿಡು ಬೇಗ. ಗುಡ್ಗಲ್ವಾ ಕ್ಲಾಪ್ ಮಾಡ್ತೀನಿ, ಎತ್ತಿಡು ಕಂದ, ಎತ್ತಿಡು ಬಂಗಾರಿ, ಗುಂಡಮ್ಮ, ಪುಟಾಣಿ, ಎತ್ತಿಡು ಬಂಗಾರಿ, ಎತ್ತಿಡು ಚಿನ್ನಮ್ಮ. ಹಾಂ, ಹೊಡಿತಾವನಾ? ಪಪ್ಪಂಗೆ ಹೇಳ್ತೀನಿ ನಾನು. ಅಣ್ಣ ಹೊಡಿತಾವನೆ, ಅಣ್ಣ ಹೊಡಿತಾವನೆ, ಬಾ ನೋಡು ಇಲ್ಲಿ, ನೋಡು ಬಾ, ಹೊಡಿತಾವನೆ. ಏ ಏಟತ್ ಸುಮೀರಾ. ಅಮ್ಮ ಬಟ್ಟೆ ಎತ್ತಿಡ್ಕಂದ ಬೇಗ ಪ್ಲೀಸ್. ನೋ ಪೂಸಿ ಹೊಡಿಬೇಡ ಅಮ್ಮ ಅಮ್ಮ ಅಂತ. ಅಲ್ಲಿ ಬಟ್ಟೆ ಎತ್ತಾಕು, ಅಲ್ಲಿಂದ ಬಿದ್ದರೆ ಹೆಂಗೆ ಏಟಾಗುತ್ತೆ ಗೊತ್ತಾ ಮಾಮ್? ಏ ಬೇಬ್, ಅಲ್ಲಿಂದ ಬಿದ್ದರೆ ಹೆಂಗೆ ಏಟಾಗುತ್ತೆ ಗೊತ್ತಾ? ಪೆಟ್ಟಾಗುತ್ತೆ. ಇಳಿ ಕೆಳಗೆ, ನಿಧಾನಕ್ಕೆ ನಿಧಾನಕ್ಕೆ ಇಳಿ, ಇಳಿ ಬಂಗಾರ, ನಿಧಾನಕ್ಕೆ ಇಳಿ ಚಿನ್ನಮ್ಮ. ಸಾಕಾಗಿದೆ ನಡಿ, ಇವತ್ತು ಮಲ್ಕೊಳ್ಳೋಣ ಬೇಗ. ಇವತ್ತು ಅವಳು ಈಗ ಮಲ್ಗೆದ್ದವಳೆ, 12 ಗಂಟೆ ಆದರೂ ಮಲ್ಗಲ್ಲ, ನಂಗೆ ಚೆನ್ನಾಗಿ ಗೊತ್ತು.
ಅಷ್ಟೊಂದು ಸುಸ್ತಾಗಿದೆ ಇದಕ್ಕೆ, ನಿದ್ದೆ ಬರ್ತಿಲ್ಲ. ಎಲ್ಲ 10, 10:30 ಆಗೋಕಾಯ್ತು. ಸರಿ ಅಂತ ಹೇಳ್ಬಿಟ್ಟು ಬಾ ಹೋಗೋಣ ಮಲ್ಗಕ್ಕೆ ಅಂದರೆ ನಾನೇ ಕರ್ಕೊಂಡೋಗಿ ಮಲ್ಗಿಸ್ಬೇಕು. ಅಟ್ಲೀಸ್ಟ್ ಲೈಟೆಲ್ಲ ಆಫ್ ಮಾಡಿದ್ರೆ ಮಲಗ್ತಾಳೆ, ಇಲ್ಲ ಅಂದರೆ ಇಲ್ಲ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಫುಲ್ಲಿ ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ it like share ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ ನಗ್ಸ್ತಾರಿ, ಖುಷಿಯಾಗಿರಿ. Love you all, bye, take care.